ಇವತ್ತು ನಾನು, ನಮ್ಮಪ್ಪ, ನಮ್ಮವ್ವ ಟ್ರೆಂಡಿಂಗ್ ಅಲ್ಲಿರೋ ರೀಲ್ಸ್ ಮಾಡ್ತಿದ್ವಿ. ಆವತ್ತು ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ಬೇಕಾದ್ರೆ ಟ್ರೆಂಡಿಂಗ್ ಅಲ್ಲಿರೋ ರೀಲ್ಸ್ ಬಂತು. ಅದಕ್ಕೆ ಅಪ್ಪ, ಅವ್ವ, ನಾನು ಈ ರೀಲ್ ನ ಮಾಡ್ಬೇಕು ಅಂತ ಅನ್ಕೊಂಡ್ವಿ. ಇಲ್ಲಿ ನಮ್ಮಪ್ಪ ನಮ್ಮ ಅವ್ವನ್ ತಲೆ ಮೇಲೆ ಲುಂಗಿ ಹಾಕಿ ರೆಡಿ ಮಾಡಿಸ್ತಿದ್ದ. ಆಮೇಲೆ ಇಲ್ಲಿ ನಮ್ಮ ಅಪ್ಪಗೆ ಈ ಡೈಲಾಗ್ ನ ಪ್ರಾಕ್ಟೀಸ್ ಮಾಡಿಸ್ತಿದ್ದೆ.
ಹಾ, ಇಷ್ಟೇ ನೋಡು.
ಮತ್ತೆ ಇನ್ನೊಂದ್ಸರಿ ಲಿಪ್ ಮೂವ್ಮೆಂಟ್ ಮಾಡು ಅಂತ ಹೇಳಿದ್ರೆ ನಮ್ಮಪ್ಪ ನೋಡ್ರಿ ಹೆಂಗ್ ಮಾಡ್ತಾನೆ ಇಲ್ಲಿ.
ಅಂದ್ರೆ ಸುಮ್ನೆ ಲಿಪ್ ಮೂವ್ಮೆಂಟ್ ಮಾಡ್ಬೇಕು, ಹಿಂಗ್ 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 ಮಾಡ್ಬೇಕು.
1919.
ನೆಕ್ಸ್ಟ್ ನಮ್ಮ ಅವ್ವಗೆ ಈ ಡೈಲಾಗ್ ನ ಪ್ರಾಕ್ಟೀಸ್ ಮಾಡಿಸ್ತಿದ್ದೆ. ಈ ಡೈಲಾಗ್ ಹೇಳಕ್ಕೆ ನಮ್ಮವ್ವ ಟೇಕ್ ಮೇಲ್ ಟೇಕ್ ತಗೊಂತಿದ್ಲು. ಆದ್ರೆ ನಮಗೇನಾದ್ರೂ ಬೈಬೇಕು ಅಂದ್ರೆ ಒಂದೇ ಟೇಕ್ ಅಲ್ಲಿ ಮುಗಿಸ್ತಾರೆ. ಇಲ್ಲಿ ನಮ್ಮಪ್ಪಂದು ಆಕ್ಟಿಂಗ್ ಅಂದ್ರೆ ನಿಮ್ಗೆ ಗೊತ್ತು, ಫುಲ್ ಜಾಲಿ ಜಾಲಿ. ಹೆಂಗೆ ಅಂತ ಕೇಳ್ತೀರಾ ನೋಡಿ. ಆಮೇಲೆ ನಮ್ಮವ್ವನು ಈ ಡೈಲಾಗ್ ನ ಪ್ರಾಕ್ಟೀಸ್ ಮಾಡ್ಕೊಂಡು ರೀಲ್ ಮಾಡೋಕೆ ರೆಡಿ ಆದ್ರು.
ನಿಮ್ ಹೆಸರು? Nancy Nightingale. Rosie Raymond discount sale.
Kempi ಕೋಣನ್ ಕುಂಟೆ.
ಈ ರೀಲ್ಸ್ ಹೇಗಿದೆ ಮತ್ತೆ ಈ ಆಕ್ಟಿಂಗ್ ಯಾರು ಚೆನ್ನಾಗಿ ಮಾಡಿದ್ರು ಅಂತ ಕಮೆಂಟ್ ಮಾಡಿ.